ದ್ರೋಣಾಚಾರ್ಯರ ಪುತ್ರ ಅಶ್ವತ್ಥಾಮ.
ಮಹಾಭಾರತದ ಕಥೆಯ ಓಟ ಇದೆಯಲ್ಲ, ಅದರ ಮೇಲೂ ಅಶ್ವತ್ಥಾಮನ ಪ್ರಭಾವ ಬಹಳ ಇದೆ. ಆದರೆ ಅಶ್ವತ್ಥಾಮನ ಕುರಿತು ಹೇಳುವಾಗ ಪೂರ್ವಭಾಷಿ ಅಂತ ಅವನನ್ನು ಕರೆದಿದ್ದಾರೆ. ಈಗ ಪೂರ್ವಭಾಷಿ ಆಗಿರಬೇಕು ಅಂತಂದರೆ ನೀವು ಹೇಳಿದ್ರಲ್ಲ, ಒಣಜಂಬ ಇರಬಾರ್ದು. ಅಷ್ಟುದ್ಯುಮ್ನನನ್ನು ಕೊಲ್ಲುವ ನೆವದಲ್ಲಿ ಎದುರಿಗೆ ಬಂದವರೆಲ್ಲರನ್ನೂ ಕೊಲ್ತಾನೆ. ಹಿಂದೆ ತಗೊಳ್ಳೋದಕ್ಕೆ ಅವನಿಗೆ ಸಾಧ್ಯ ಇಲ್ಲ, ARJUN ನಿಗೆ ಸಾಧ್ಯ ಇತ್ತು, ಹಿಂದೆ ತಗೊಂಡ. ಆಗೇನು ಮಾಡಬೇಕು ಅವನು ಅಂದರೆ ಅದನ್ನು ಉತ್ತರೆಯ ಗರ್ಭದ ಮೇಲೆ ಪ್ರಯೋಗ ಮಾಡ್ದ.
ನಮಸ್ಕಾರ ವೀಕ್ಷಕರೇ, samyukta Karnataka ದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮೊಂದಿಗೆ ಇಂದಿನ ಕಾರ್ಯಕ್ರಮದಲ್ಲಿದ್ದಾರೆ ಖ್ಯಾತ ಲೇಖಕರು, ಪ್ರವಚನಕಾರರು, ವಿದ್ವಾಂಸರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಇವಾಗ ದ್ರೋಣಾಚಾರ್ಯರ ಪುತ್ರ ಅಶ್ವತ್ಥಾಮ, ಇವರ ಹೆಸರು ಸಾಕಷ್ಟು ಕೇಳಿದ್ದೀವಿ ಮಹಾಭಾರತ ಕಥೆಯಲ್ಲಿ. ಸೊ ಇವರ ಬಗ್ಗೆ ಹೇಳಬಹುದಾದ್ರೆ, ಆದರೆ ಒಳ್ಳೆ ಕಾರ್ಯಗಳನ್ನು ಮಾಡಿದರೂ ಕೂಡ ಅವರು ಹತರಾಗ್ತಾರೆ. ಸೊ ಯಾಕಾಗಿ ಆಗ್ತಾರೆ, ಅವರ ಹಿನ್ನೆಲೆ ಒಂದಿಷ್ಟು.
ಅಶ್ವತ್ಥಾಮ ಮಹಾಭಾರತದಲ್ಲಿ ಬಹಳ ಪ್ರಮುಖವಾದ ಒಬ್ಬ ವ್ಯಕ್ತಿ.
ಹೌದು.
ಮಹಾವೀರ, ಶೂರ, ದ್ರೋಣರಂಥವರ ಮಗ, ಒಂದು ಭರದ್ವಾಜ ವಂಶದ ದೊಡ್ಡ ಹೆಸರಿದ್ದ ವ್ಯಕ್ತಿಯವನು.
ಹ್ಮ್ ಹ್ಮ್
ಮಹಾಭಾರತದ ಕಥೆಯ ಓಟ ಇದೆಯಲ್ಲ, ಅದರ ಮೇಲೂ ಅಶ್ವತ್ಥಾಮನ ಪ್ರಭಾವ ಬಹಳ ಇದೆ.
ಹ್ಮ್ ಹ್ಮ್ ಹ್ಮ್
ಅಶ್ವತ್ಥಾಮ ಅಂತ ಬಂದಾಗ ಅವನ ಹಲವು ಕೋನದಲ್ಲಿ ನೋಡಬೇಕಾಗತ್ತೆ. ಅವನ ಕ್ರಿಯೆಗಳನ್ನು ನೋಡಿದಾಗ, ಅವನ ಬದುಕಿನ ಕೊನೆಯ ಕಾಲದಲ್ಲಿ ಅವನು ನಡೆಸಿದ ಕ್ರಿಯೆಗಳನ್ನು ನೋಡಿದಾಗ ಬಹಳ ಸಿಟ್ಟಿನ, ದಿಢೀರಂತ ನಿರ್ಣಯ ತೆಗೆದುಕೊಳ್ಳುವ ಒಂದು ಮಟ್ಟಿನ ಕ್ರೌರ್ಯ ಮನಸ್ಸಲ್ಲಿರುವ ವ್ಯಕ್ತಿಯಾಗಿ ಕಾಣಿಸ್ಕೊಂಡ್ಬಿಡ್ತಾನೆ ಅವನು.
ಹ್ಮ್ ಹ್ಮ್
ಆದರೆ ಅವನ ಬಗ್ಗೆ ಬರುವ ಮಾತುಕತೆಗಳು ಮೊದಲಿನಿಂದ ಅಂತ ನೋಡಿದಾಗ, ಅವನು ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿ, ಎಲ್ಲರನ್ನೂ ಮಾತನಾಡಿಸುವ ವ್ಯಕ್ತಿ, ಪೂರ್ವಭಾಷಿ ಅಂತ ಕರೀತಾರೆ ಅವನನ್ನು.
ಹ್ಮ್
ಪೂರ್ವಭಾಷಿ ಅಂತ ಅಂದರೆ ಅದು ರಾಮನಲ್ಲಿದ್ದ ಗುಣ, ಪೂರ್ವಭಾಷಿತ್ವ ಅಂತ.
ಹ್ಮ್ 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 ಹ್ಮ್
ಅಂದರೆ ಮೊದಲಾಗಿ ಮಾತನಾಡಿಸೋದು ಅಂತ. ಸಾಧಾರಣವಾಗಿ ಹೇಗೆ ಅಂದರೆ ಅವರು ಮಾತಾಡಿಸ್ಲಿ ಅಂತ ಕಾಯೋ ಅಭ್ಯಾಸಗಳೇ ನಮಗೆ ಹೆಚ್ಚಿನ ಇದರಲ್ಲಿರುತ್ತೆ.
ಹೌದು ಹೌದು ಹೌದು.
ನಾವಾಗಿ ಮಾತಾಡಿಸೋದು ಅಂದರೆ ಒಂದು ಸ್ವಲ್ಪ ಏನೋ ಗೌರವಕ್ಕೊಂದು ಒಣ ಜಂಬಾಡ್ಡ ಬರುತ್ತೆ, ಅವ್ರು ಮಾತಾಡಿಸಿದ್ರೆ ನಾವು ಮಾತಾಡ್ತೀವಿ ಅನ್ನೋ ಥರ ಇರುತ್ತೆ.
ಒಣ ಜಂಬ ಅಡ್ಡ ಬರೋದು. ಹ್ಮ್.
ಆದರೆ ರಾಮನ ಬಗ್ಗೆ ಹೇಳುವಾಗ ಅವನು ಪೂರ್ವಭಾಷಿ ಅಂತ ಕರೀತಾರೆ. ಅವನೇ ಮೊದಲಾಗಿ ಎಲ್ಲರನ್ನೂ ಮಾತಾಡಿಸ್ತಿದ್ದ ಅಂತ. ಆ ತರಹದ ಒಂದು ಅಂಶ ಅಶ್ವತ್ಥಾಮನಲ್ಲಿ ಕಾಣಿಸುತ್ತೆ.
ಅಶ್ವತ್ಥಾಮ
ಭಾರತದಲ್ಲಿ ಇದು ದೊಡ್ಡ ಮೌಲ್ಯ ಅಂತ ಪರಿಗಣಿಸಲ್ಪಟ್ಟಿದೆ, ಪೂರ್ವಭಾಷಿತ್ವ ಅಂತ, ನಾವೇ ಮೊದಲಾಗಿ ಮಾತಾಡಿಸಬೇಕು ಅಂತ. ಆದರೆ ಇವತ್ತು ಅದನ್ನು ವಿದೇಶದ ಕೆಲವು ವಿದೇಶಿಯರಲ್ಲಿ ನೋಡ್ತೀವಿ ನಾವು. ಅವರು ಪರಿಚಯ ಇರಲಿ ಪರಿಚಯ ಇರದೇ ಇರಲಿ, ಮನುಷ್ಯನ ಮುಖ ಕಂಡಾಗ ಹಲೋ ಅಂತಾರೆ, ನಗ್ತಾರೆ.
ಒಂದು ಸ್ಮೈಲ್ ಕೊಡ್ತಾರೆ. ಹೌದು.
ನಮ್ಮೆಲ್ಲ ಅಭ್ಯಾಸ ಇಲ್ಲ, ಅಪರಿಚಿತರನ್ನು ನೋಡಿ ಮಾತಾಡಿಸೋದು ಹೌದೌದು ಹಾಗೇನೆ, ಅದಿಲ್ಲವೇ ಇಲ್ಲ.
ಹ್ಮ್.
ಆಮೇಲೆ ಈ ಯಾವ್ದಾದ್ರು ತರಹದ ಸರ್ವೀಸ್ ಕೊಡೋ ವ್ಯಕ್ತಿಗಳ ಜೊತೆಗೆ ಆ ಥರ ಮಾತಾಡೋದು ಅನ್ನೋದು ನಮ್ಮಲ್ಲಿಲ್ಲ.
ಅದು ಯಾರೇ ಇರಲಿ, ಯಾರೋ ಒಬ್ಬ ಕೊರಿಯರ್ ಬಾಯ್ ಇರಲಿ, ಒಂದು ಆಟೋ ಡ್ರೈವರ್ ಇರಲಿ, ಒಬ್ಬ ಕ್ಯಾಬ್ ಡ್ರೈವರ್ ಇರಲಿ, ಒಂದು ಅಂಗಡಿ ಹೋಗ್ತೀವಿ, ಅಲ್ಲಿ ಒಂದು ಸೇಲ್ಸ್ ಗರ್ಲೋ ಸೇಲ್ಸ್ ಮನ್ ಇರಲಿ, ಅವ್ರ ಜೊತೆಗೆ ಆ ಥರದ್ದು ಮಾತಾಡೋದು ಅಂತ ನಮ್ಮಲ್ಲಿಲ್ಲ, ವಿದೇಶಗಳಲ್ಲಿ ಗೊತ್ತಿದೆ.
ಹೌದು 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 ಹೌದು.
ಆದರೆ ಅದನ್ನು ಮೌಲ್ಯ ಅಂತ ನಾವು ನಮ್ಮಲ್ಲಿ ಹೇಳಿದ್ದು ಅದು ಅಶ್ವತ್ಥಾಮನಲ್ಲಿತ್ತು.
ಬಟ್ ಇನ್ನೊಂದೇನು ಅಂದ್ರೆ ಅಲ್ಲಿ ಹೆಣ್ಮಕ್ಳು ಆ ಥರ ಮಾತಾಡಿದಾಗ ಅದಕ್ಕೆ ಬೇರೆ ಅರ್ಥವನ್ನ ಕಲ್ಪಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಇಲ್ಲಿದೆ ಇಲ್ಲಿ ಭಾಳ ತಪ್ಪರ್ಥವೇ ಮಾಡುತ್ತಾರೆ.
ಹೌದು ಹೌದು.
ಆದರೆ ಅದೊಂದು ಯಾವಾಗಲೋ ಮಧ್ಯದಲ್ಲಿ ತಪ್ಪು ಬಂತು. ಆದರೆ ಅಶ್ವತ್ಥಾಮನ ಕುರಿತು ಹೇಳುವಾಗ ಪೂರ್ವಭಾಷಿ ಅಂತ ಅವನನ್ನು ಕರೆದಿದ್ದಾರೆ. ಈಗ ಪೂರ್ವಭಾಷಿ ಆಗಿರಬೇಕು ಅಂತಂದರೆ ನೀವು ಹೇಳಿದ್ರಲ್ಲ, ಒಣಜಂಬ ಇರಬಾರ್ದು, ಮತ್ತು ಎಲ್ಲರನ್ನೂ ನಾನೊಂಥರ ಒಳಗೊಳ್ತೀನಿ ಅನ್ನೋ ಸ್ವಭಾವ ಇದೆಲ್ಲ ಬೇಕಾಗತ್ತೆ.
ಹ್ಮ್ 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 ಹ್ಮ್
ಹಾಗೆಲ್ಲ ಇದ್ದವನವನು. ಇವ ದ್ರೋಣರ ಮಗ, ಅವನ ಬಗ್ಗೆ ಹೊರಗಡೆ ಎಲ್ಲ ಬೇರೆ ಬೇರೆ ಕಥೆಗಳು ಇವೆ.
ಹ್ಮ್
ದ್ರೋಣರಿಗೊಂದು ಬಡತನ ಇತ್ತು ಮೊದಲು. ಅವರ ತಂದೆ ದೊಡ್ಡ ಗುರುಕುಲ ನಡೆಸಿದ್ರು, ಆದರೆ ತಂದೆಯ ನಂತರ ಇವರು ಗುರುಕುಲ ನಡೆಸಲಿಲ್ಲ, ತುಂಬ ಬಡತನ ಬಂತು.
ಹ್ಮ್ ಹ್ಮ್.
ಆಗ ಮಹಾಭಾರತದಲ್ಲಿ ಇಲ್ಲದ ಕಥೆ, ಎಷ್ಟು ಬಡತನ ಇತ್ತು ಅಂದರೆ ಅಶ್ವತ್ಥಾಮ ಹಾಲು ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಅಕ್ಕಿ ತೊಳೆದ ನೀರನ್ನೇ ಹಾಲು ಅಂತ ಅವನಿಗೆ ಕುಡಿಸ್ತಾ ಇದ್ರು, ಅವನು ಅದನ್ನೇ ಹಾಲು ಅಂತ ಅಂದ್ಕೊಂಡಿದ್ದ ಅಂತ ಕಥೆ.
ಓ ಓ ಹ್ಮ್.
ಅಂದರೆ ಈ ಪ್ರಮಾಣದ ಬಡತನ ಇತ್ತು ಅಂತ. ಅಷ್ಟು ಆ ಕತೆ ಇಲ್ಲ ಮಹಾಭಾರತದಲ್ಲಿ.
ಓಕೆ.
ಅವನನ್ನು ಕಂಡ್ರೆ ತಂದೆಗೆ ಬಹಳ ಪ್ರೀತಿ. ಅವನು ಇದೇ ಗುರುಕುಲದಲ್ಲಿ ಕಲಿತಾನೆ. ಅಲ್ಲಿ ಏನು ಹಾಸ್ತಿನಪುರದಲ್ಲಿ ಒಂದು ಗುರುಕುಲಕ್ಕೆ ಬಂದು ದ್ರೋಣಾಚಾರ್ಯರು ಸೇರಿಕೊಂಡ್ರು, ಅಲ್ಲಿಯೇ ಕಲಿತಾನೆ ಅವನು.
ಹ್ಮ್
ಅಲ್ಲಿಯೇ ಕಲಿತು ಇವರೆಲ್ಲರಿಗೆ ಒಂದು ಸರಿಸಮಾನವಾಗುವ ವೀರನೇ ಆಗ್ತಾನೆ ಅವನು.
ಹ್ಮ್
ಅಂದರೆ ಅಲ್ಲಿ ಕಲಿತವರಲ್ಲಿ ಕೆಲವರು ಮಹಾಶೂರರಾದರಲ್ಲ, ಅರ್ಜುನ, ಕರ್ಣ, ಭೀಮ, ದುರ್ಯೋಧನ, ಈ ಸಾಲಿನಲ್ಲಿ ಸೇರುವ ಒಬ್ಬ ಮಹಾವೀರ ಅಶ್ವತ್ಥಾಮ.
ಹ್ಮ್
ದ್ರೋಣರಿಗೆ ಮಗನ ಮೇಲೆ ಬಹಳ ಪ್ರೀತಿ. ಅದರಿಂದಾಗಿ ಏನಂದರೆ ತನಗೆ ಏನೆಲ್ಲ ಗೊತ್ತಿತ್ತೋ ಆ ಎಲ್ಲವನ್ನು ಅವ್ರ ಮಗನಿಗೆ ಕಲಿಸಿದ್ರು.
ಹ್ಮ್
ಅದನ್ನು ಒಂದು ದೋಷ ಅನ್ನೋ ಥರನೇ ಮಹಾಭಾರತದಲ್ಲಿ ಹಲವರು ನೋಡ್ತಾರೆ.
ಹ್ಮ್ ಹ್ಮ್.
ಅಂದರೆ ಈಗ ಕೆಲವು ಅಸ್ತ್ರಗಳನ್ನೆಲ್ಲ ಕಲಿಸುವಾಗ ಯೋಗ್ಯತೆಯನ್ನು ಪರಿಶೀಲಿಸಬೇಕು ಅಂತ ಇದೆ. ಅಂದರೆ ಈ ಅಸ್ತ್ರ ಇವನಿಗೆ ಕೊಟ್ಟರೆ ಇವನು ಅದನ್ನು ಯಾವ ರೀತಿ ಬಳಸ್ತಾನೆ ಅದರ ಮೇಲೆ, ಅಂದರೆ ಅವನಿಗೆ ಆ ಒಂದು ಬ್ಯಾಲೆನ್ಸ್ ಇಲ್ಲದೆ ಹೋದರೆ, ಒಂದು ಸಂತುಲಿತ ವ್ಯಕ್ತಿತ್ವ ಅಲ್ಲದೆ ಇದ್ದರೆ ಅದರ ದುರ್ಬಳಕೆ ಆಗ್ಬೋದು.
ಯಾವ ರೀತಿ ಬಳಸ್ತಾನೆ ಆಗುತ್ತೆ. ಹ್ಮ್.
ಹಾಗಾಗಿ ಈಗ ಅಣುಬಾಂಬ್ ಯಾರ ಹತ್ರ ಇರುತ್ತೋ ಅವರು ಬಹಳ ಸಂತುಲಿತವಾಗಿರಬೇಕು. ಯಾರದ್ದೋ ಕೈಗೆ ಅಣುಬಾಂಬ್ ಸಿಕ್ಕಿದರೆ ಜಗತ್ತು ನಾಶ ಆಗುತ್ತಲ್ಲ.
ಹೌದು ಹೌದು.
ಹೀಗೆ ಕೆಲವು ಅಸ್ತ್ರಗಳನ್ನು, ಅಂದರೆ ಎಲ್ಲರಿಗೂ ಕೊಡಬಹುದಾದ ಶಿಕ್ಷಣವನ್ನು ಎಲ್ಲರಿಗೂ ಕೊಡ್ತಾರೆ, ಕೆಲವನ್ನು ಎಲ್ಲರಿಗೂ ಕೊಡಬಾರದು ಅಂತ ಇತ್ತಲ್ಲ, ಅದನ್ನು ಮೀರಿ ಎಲ್ಲವನ್ನೂ ಅಶ್ವತ್ಥಾಮನಿಗೆ ಕೊಡ್ತಾರೆ ಅವರು, ಮಗನ ಮೇಲಿನ ಪ್ರೀತಿ. ಹಾಗೆ ಅವನು ಬೆಳೀತಾನೆ. ಅವನು ದುರ್ಯೋಧನನಿಗೆ ಭಾಳ ಹತ್ತಿರ, ಹಾಗಂತ ಇವರಿಗೂ ಆತ್ಮೀಯ ಅವನು, ಪಾಂಡವರಿಗೂ ಬಹಳ ಆತ್ಮೀಯನಾಗಿರ್ತಾನೆ ಅವನು. ಇವರೆಲ್ಲರಿಗೂ ಪ್ರೀತಿ ಪಾತ್ರನೇ ಅವನು, ಅವನಿಗೂ ಪ್ರೀತಿ ಇರುತ್ತೆ, ಇವರಿಗೂ ಗುರುಪುತ್ರ ಅಂತ ಪ್ರೀತಿ ಇರುತ್ತೆ. ಆದರೆ ಅವನು ದುರ್ಯೋಧನನಿಗೆ ಬಹಳ ಆತ್ಮೀಯನಾಗಿ ಅವನ ಜೊತೆಗಿದ್ದಿದ್ದು. ಅಂದರೆ ದುರ್ಯೋಧನ ಅವನನ್ನು ತನ್ನ ಕಡೆಗೆ ಮೊದಲೇ ಸೆಳ್ಕೊಂಬಿಟ್ಟಿದ್ದ. ಹಾಗಾಗಿ ದುರ್ಯೋಧನ ಅವನೊಂದು ಲೆಕ್ಕಾಚಾರ ಇದೆ ಅವನದ್ದು, ಒಂದೊಮ್ಮೆ ಯುದ್ಧ ನಡೆದರೆ ನಾವೇ ಗೆಲ್ತೀವಿ, ಯಾಕೆ ಅಂತ ಅಂದರೆ ಭೀಷ್ಮ ದ್ರೋಣರು ಎಲ್ಲ ನಮ್ಮ ಜೊತೆಗಿರ್ತಾರೆ ಅಂತ. ಈಗ ಭೀಷ್ಮ ಅಜ್ಜ ಅವನಿಗೆ ಸಿಂಹಾಸನ ರಕ್ಷಣೆಯ ಗುರಿ ಇದೆ, ಇರ್ತಾನೆ ಸರಿ, ದ್ರೋಣರು ಇರಬೇಕಾಗಿಲ್ವಲ್ಲ, ಅವರಿಗೇನು ಇಲ್ಲಿ ಇದಿಲ್ಲ.
ಹ್ಮ್.
ಅವರದ್ದೇ ಅದು ರಾಜ್ಯ ಬೇರೆ ಇದೆ, ಅವ್ರಿಗೇನು ಸಂಬಂಧ ಇಲ್ವಲ್ಲ ಅಂತಂದರೆ ಅವನು ಹೇಳ್ತಾನೆ, ನನಗೆ ಅಶ್ವತ್ಥಾಮ ನನ್ನ ಕಡೆ ಇದ್ದಾನೆ, ಅಶ್ವತ್ಥಾಮ ಬಂದರೆ ಅವನ ತಂದೆ ಅವನ ಸೋದರ ಮಾವ ಕೃಪ ಇಬ್ಬರೂ ನನ್ನ ಜೊತೆಗೆ ಬಂದೇ ಬರ್ತಾರೆ ಅಂತ. ಹಾಗಾಗಿ ಅವನು ಮೊದಲಿನಿಂದ ಅಶ್ವತ್ಥಾಮನನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದ. ಹಾಗಾಗಿ ಅಶ್ವತ್ಥಾಮ ದುರ್ಯೋಧನನ ಪಕ್ಷವನ್ನು ವಹಿಸ್ತಾನೆ. ಅಲ್ಲಿ ಅಶ್ವತ್ಥಾಮನ ಯುದ್ಧ ಬಹಳ ಜೋರಾಗೇ ನಡೆಯುತ್ತೆ ಅಲ್ಲಿ. ಅಂದರೆ ಅವನನ್ನು ಎದುರಿಸೋದಷ್ಟು ಸುಲಭ ಆಗಿರೋದಿಲ್ಲ, ಆ ಥರದ್ದೇ ಯುದ್ಧ ಇರುತ್ತೆ ಅವನದ್ದು. ಆದರೆ ಯಾವಾಗ ಧೃಷ್ಟದ್ಯುಮ್ನ ದ್ರೋಣರನ್ನು ಕೊಂದನೋ ಅದರ ನಂತರ ಅವನು ವಿಚಲಿತನಾಗ್ತಾನೆ. ಈಗ ಧೃಷ್ಟದ್ಯುಮ್ನ ದ್ರೋಣರನ್ನು ಸಂಹರಿಸ್ತಾನೆ. ದ್ರೋಣರ ಸಂಹಾರದ ಸಮಯದಲ್ಲಿ ಒಂದು ಸುಳ್ಳು, ಯುಧಿಷ್ಠಿರನ ಬಾಯಲ್ಲಿ ಬಂದ ಸುಳ್ಳು, ಅದರಿಂದಾಗಿ ಅವರು ಶಸ್ತ್ರತ್ಯಾಗ ಮಾಡೋದು. ದ್ರೋಣರು ಶಸ್ತ್ರತ್ಯಾಗ ಮಾಡಿದಾಗ ಹೋಗಿ ಅವರ ಕೂದಲು ಹಿಡಿದು ಇವನ ತಲೆ ಕಡಿಯೋದು. ಅಶ್ವತ್ಥಾಮನಿಗೆ ತನ್ನ ತಂದೆಯನ್ನು ಅಂಥ ದ್ರೋಣಾಚಾರ್ಯರನ್ನು ಒಬ್ಬ ಕೂದಲು ಹಿಡಿದು ಕೊಂದುಬಿಟ್ಟ ಅನ್ನೋದು ಅವನಿಗೆ ಸಹಿಸೋದಕ್ಕಾಗೋದಿಲ್ಲ. ತಂದೆಯ ಸಾವು ಮತ್ತು ಸಾವಿಗೊಂದು ಘನತೆ ಇದೆ ಅಂತ. ಸಾವು ಬಹಳ ಕ್ಷುದ್ರವಾಗಿ ಬರಬಾರದು.
ಇದ್ದು ಹೌದು. ಹ್ಮ್ ಹ್ಮ್
ದ್ರೋಣರ ಸಾವು ಅನ್ನೋದು ಬಹಳ ಕ್ಷುದ್ರವಾಗಿ ಬಂತು ಅಂತ, ಯಾರೊಬ್ಬ ಬಂದ ಹಾಗೆ ಹಿಡಿದು ಕೊಂದ ಅನ್ನೋದಿದೆಯಲ್ಲ ಅದು ಅಂತ. ಹಾಗಾಗಿ ಅದರ ಸಿಟ್ಟಿಗೆ ಅವನು ಒಂದು ಕೃತ್ಯ ಮಾಡ್ತಾನೆ. ರಾತ್ರಿ ಹೋಗಿ 18 ದಿನದ ಯುದ್ಧ ಮುಗಿದ ಮೇಲೆ ರಾತ್ರಿ ಹೋಗಿ ಕೊಲ್ತಾನೆ ಧೃಷ್ಟದ್ಯುಮ್ನನನ್ನು.
ಹ್ಮ್
ಧೃಷ್ಟದ್ಯುಮ್ನನನ್ನು ಕೊಲ್ಲುವ ನೆವದಲ್ಲಿ ಎದುರಿಗೆ ಬಂದವರೆಲ್ಲರನ್ನೂ ಕೊಲ್ತಾನೆ, ಮತ್ತು ಎಲ್ಲ ಪಾಂಚಾಲರನ್ನು ಕೊಲ್ತಾನೆ.
ಹ್ಮ್ ಹ್ಮ್
ಪಾಂಚಾಲರಲ್ಲಿ ಯಾರೂ ಉಳಿಯೋದಿಲ್ಲ.
ಹ್ಮ್
ದ್ವೇಷ ಇದ್ದಿದ್ದು ಪಾಂಚಾಲರಿಗೆ ಮತ್ತು ಅಂದರೆ ದ್ರುಪದನಿಗೆ ಮತ್ತು ದ್ರೋಣರಿಗೆ.
ಹ್ಮ್
ಮುಂದೊಂದು ಸಲ ಯುಧಿಷ್ಠಿರ ಹೇಳ್ತಾನೆ KUNTHI ಗೆ, ಪಾಂಚಾಲ ರಾಜಮನೆತದಲ್ಲಿ ಒಬ್ಬಳು ಕನ್ಯೆಯನ್ನು ಬಿಟ್ಟರೆ ಮತ್ತೆ ಯಾರೂ ಉಳ್ಕೊಂಡಿಲ್ಲ ಅಂತ.
ಹ್ಮ್
ಅದು ತುಂಬ ದೊಡ್ಡ ಇದು. ಅಂದರೆ ಅಲ್ಲಿ ನೂರಾರು ಜನ ದ್ರುಪದನಿಗೆ ಅಣ್ಣ ತಮ್ಮಂದಿರು, ಅವರಿಗೆ ಒಬ್ಬೊಬ್ಬರಿಗೂ ಎಷ್ಟೆಷ್ಟೋ ಮಕ್ಕಳು, ಅಷ್ಟು ವಿಸ್ತಾರವಾಗಿ ಸಂತಾನ ಇದ್ದಿದ್ದು ಯಾರೊಬ್ಬರೂ ಉಳಿದಿಲ್ಲ, ಒಬ್ಬ ಕನ್ಯೆ ಉಳಿದಿದ್ದಾಳೆ ಅಂತ. ಯುದ್ಧದಲ್ಲೇ ಎಷ್ಟೋ ಜನ ಸತ್ತಿರ್ತಾರೆ, ಉಳಿದ ಎಲ್ಲರನ್ನೂ ಕೊಲ್ಲುವವ ಅಶ್ವತ್ಥಾಮ.
ಹ್ಮ್
ಆ ತರಹದಲ್ಲಿ ಒಂದು ಸೇಡು ತೀರಿಸ್ಕೊಳ್ತಾನೆ ಅಶ್ವತ್ಥಾಮ. ಹಾಗಾಗಿ ಒಂದು ಬದುಕಿನ ಸುದೀರ್ಘ ಕಾಲಘಟ್ಟ ಅಶ್ವತ್ಥಾಮನ ಮೇಲೆ ಕಪ್ಪು ಚುಕ್ಕೆ ಇಲ್ಲ. ಪ್ರಾಯಶಃ ಅವನು ಈ ಕೆಲಸ ಮಾಡುವಾಗ ಅವನಿಗೆ 70-80 ವರ್ಷ, ಕೊನೆಯ ವರ್ಷಗಳು.
ಹ್ಮ್
ಅಲ್ಲಿಯವರೆಗೆ ಅಶ್ವತ್ಥಾಮನ ಬಗ್ಗೆ ಹೇಳೋದಕ್ಕೆ ಯಾವ ಆಕ್ಷೇಪವೂ ಇಲ್ಲ. ಕೊನೆ ಕಾಲಘಟ್ಟದಲ್ಲಿ ಅಂಥದ್ದೊಂದು ಮಾಡಿಬಿಡ್ತಾನೆ. ಅದರ ಪರಿಣಾಮವಾಗಿ ಒಂದು ತಪ್ಪು ಮಾಡಿದಾಗ ಆ ತಪ್ಪು ಇನ್ನೊಂದು ತಪ್ಪನ್ನು ಹುಟ್ಟಿಸುತ್ತೆ. ಬದುಕಲ್ಲಿ ಎಷ್ಟು ಅಂತ ಅಂದರೆ, ಈ ಒಂದು ತಪ್ಪು ಮಾಡಿದ ಕೂಡಲೇ ವಾಪಸ್ ಬರೋದಕ್ಕೆ ಕಲಿಬೇಕು.
ಹ್ಮ್ ಹ್ಮ್
ನಮಗೆ ಬರೋಲ್ಲ ಅದು. ನಾವೇನು ಮಾಡ್ತೀವಿ, ಈ ತಪ್ಪನ್ನು ಸರಿಪಡಿಸೋದಕ್ಕೆ ಅಥವಾ ಈ ತಪ್ಪನ್ನು ಸಮರ್ಥಿಸೋದಕ್ಕೆ, ಮುಚ್ಚಾಕೋದಕ್ಕೆ, ಈ ತಪ್ಪು ನಮ್ಮ ಮೇಲೆ ದುಷ್ಪರಿಣಾಮ ಬೀರದೇ ಇರಲಿ ಅನ್ನುವ ಕಾರಣಕ್ಕೆ ಇನ್ನೊಂದು ತಪ್ಪು ಮಾಡ್ತೀವಿ ನಾವು.
ಮುಚ್ಚ ಹಾಕ್ಬೇಕು.
ಎಲ್ಲ ಮನುಷ್ಯರು ಹಾಗೇನೆ. ಆದರೆ ಒಂದು ತಪ್ಪು ನಡೆದು ಬಿಡ್ತು ಅಂತ ಅಂದ್ಕೊಳ್ಳೋಣ, ಆಕಸ್ಮಿಕವಾಗಿ ನಡೆಯತ್ತೆ ತಪ್ಪುಗಳು ಎಲ್ಲರಲ್ಲೂ.
ಹ್ಮ್
ಕೂಡಲೇ ಯೂ ಟರ್ನ್ ವಾಪಸ್ ಬರಬೇಕು.
ಹ್ಮ್ ಹ್ಮ್
ಅದನ್ನು ಮಾಡದೇ ಇದ್ದಾಗ ಏನಾಗುತ್ತೆ ಅನ್ನೋದಕ್ಕೆ ಅವನು ಸಾಕ್ಷಿ ಆಗ್ತಾನೆ. ಯಾವಾಗ ಇವನು ರಾತ್ರಿ ಹೋಗಿ ಕೊಂದ, ಆಗ ಇವನ ಮೇಲೆ BHIMA ನುಗ್ಗಿ ಬಂದ, PANDAVARU ಬಂದರು ಅವನ ಹಿಂದೆ. ಅಶ್ವತ್ಥಾಮನಿಗೆ ಅನ್ನಿಸ್ತು, ನಾನು ಕೊಂದೇ ಬಿಡ್ತಾರೆ ಈ PANDAVARU, PANDAVARU ಕೊಂದೇ ಬಿಡ್ತಾರೆ.
ಹ್ಮ್
ಬೇರೆ ದಾರಿಗಳನ್ನು ಹುಡುಕಬೇಕಾಗಿತ್ತು ಅವನು. ಏನು ಬಹಳ ಮುಖ್ಯವಾಗಿ ಅವನು ಶರಣಾಗತಿ ಮಾಡಬೇಕಾಗಿತ್ತಾಗ ಮಾಡಬಹುದಿತ್ತು.
ಹ್ಮ್
ಯಾಕೆ ಅಂದರೆ ದೃಷ್ಟದ್ಯುಮ್ನ ಮತ್ತು ಅವನ ದ್ವೇಷದ ವಿಷಯ ಬೇರೆ. ಅವನು ಮಾಡಿದ ದೊಡ್ಡ ತಪ್ಪೇನು ಅಂತ ಅಂದರೆ ದ್ರೌಪದಿಯ 5 ಜನ ಮಕ್ಕಳನ್ನು ಕೊಂದಿದ್ದು. ಅಂದರೆ ಪಾಂಡವ ಅದಕ್ಕೆ ಸಂಬಂಧವೇ ಇಲ್ಲ, ಅವರನ್ನು ಕೊಂದ ಅನ್ನೋದ್ರ ಮೇಲೆ ಇದು ಹುಟ್ಟಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತಪ್ಪಿಗೆ ಅವನು ಶರಣಾಗತನಾಗ್ಬೋದಾಗಿತ್ತು, ಕ್ಷಮೆ ಕೇಳ್ಬೋದಾಗಿತ್ತು, ಕೃಷ್ಣನ ಕಾಲು ಹಿಡಿಬೋದಾಗಿತ್ತು, ಯುಧಿಷ್ಠಿರನ ಕಾಲು ಹಿಡಿಬೋದಾಗಿತ್ತು. ಹಾಗೆ ಮಾಡದೆ ಈಗ ನನ್ನನ್ನು ಕೊಂದೇ ಬಿಡ್ತಾರೆ ಅಂತ ಅನ್ನಿಸಿದ ಕ್ಷಣದಲ್ಲಿ ಬ್ರಹ್ಮಶಿರಾಸ್ತ್ರವನ್ನು ಪ್ರಯೋಗಿಸೋದಕ್ಕೆ ಹೊರಡ್ತಾನೆ.
ಹ್ಮ್ ಓಕೆ.
ಯಾವಾಗ ಅದಕ್ಕೆ ಹೊರಟ, ಅದು ಮೊದಲ ತಪ್ಪಿಗಿಂತ ಘೋರ ತಪ್ಪಾಗೋಯಿತು. ARJUN ನು ಅದಕ್ಕೆ ಪ್ರತಿಯಾಗಿ ಅರ್ಜುನ ಬ್ರಹ್ಮಶಿರ ಬಿಡೋದು ಅವನಿಗೆ ಅನಿವಾರ್ಯ ಆಯಿತು. ಇಲ್ಲದಿದ್ರೆ PANDAVARU ಎಲ್ಲ ಸಾಯಬೇಕು.
ಸಾಯ್ಬೇಕಿತ್ತು.
ಅದರಿಂದಾಗಿ ಎರಡೂ ಬ್ರಹ್ಮಶಿರಾಸ್ತ್ರಗಳು ಸೇರಿದರೆ ಜಗತ್ತೇ ಪ್ರಳಯ ಆಗ್ಬಿಡುತ್ತೆ ಅಂತ ಬಂದಾಗ ಆಗಿದ್ದ ದಾರಿ ಏನು?
ಪ್ರಳಯ.
ವ್ಯಾಸರು ನಾರದರು ಬಂದು ಹಿಂದೆ ತಗೊಳ್ಳಿ ಅಸ್ತ್ರವನ್ನು ಅಂತ. ಹಿಂದೆ ತಗೊಳ್ಳೋದಕ್ಕೆ ಅವನಿಗೆ ಸಾಧ್ಯ ಇಲ್ಲ, ಅರ್ಜುನನಿಗೆ ಸಾಧ್ಯ ಇತ್ತು, ಹಿಂದೆ ತಗೊಂಡ. ಆಗೇನು ಮಾಡಬೇಕು ಅವನು ಅಂದರೆ ಅದನ್ನು ಉತ್ತರೆಯ ಗರ್ಭದ ಮೇಲೆ ಪ್ರಯೋಗ ಮಾಡ್ದ. ಅಂದರೆ ಭ್ರೂಣ ಹತ್ಯೆ ಅನ್ನೋದನ್ನು ಯಾವತ್ತೂ ಮಹಾಪಾಪ ಅಂತ ಕರೆದಿದೆ.
ಹ್ಮ್ ಹೌದು ಹೌದು.
ಭ್ರೂಣ ಹತ್ಯೆ ಅನ್ನೋದು ಇವತ್ತು ಕಾನೂನು ಹೇಳುತ್ತೆ, ಸಂಸ್ಕೃತಿಯೂ ಹೇಳುತ್ತೆ. ನಡುವೆ ಭ್ರೂಣ ಹತ್ಯೆ ಬೇಕಷ್ಟು ನಡೆದಿತ್ತು, ಈಗಲೂ ನಡೀತಾ ಇದೆ ಅಂತ ಹೇಳ್ತಾರೆ, ಅದು ಬೇರೆ. ಆದರೆ ಮಾಡುವಂತಿಲ್ಲ, ಆ ಕಾರ್ಯ ಮಾಡಿಬಿಟ್ಟ ಅವನು. ಅಂದರೆ ಒಂದು ತಪ್ಪು ಮತ್ತೊಂದು ತಪ್ಪನ್ನು ಹುಟ್ಟಿಸಿ, ಆ ತಪ್ಪು ಮತ್ತೊಂದು ತಪ್ಪನ್ನು ಹುಟ್ಟಿಸ್ತಾ ಹೋಯ್ತು, ಒಂದಲೆ ಇನ್ನೊಂದಲೆ ಹುಟ್ಟಿಸುತ್ತೆ ಅಂತ.
ಹ್ಮ್ ಹೌದು ಹೌದು.
ಆದರೆ ಆ ಹುಟ್ಟಿದ ತಪ್ಪುಗಳು ಚಿಕ್ಕದಾಗಲಿಲ್ಲ, ಮೊದಲಿಗಿಂತ ದೊಡ್ಡದಾಗ್ತಾ ಹೋಯಿತು.
ಹ್ಮ್
ಹಾಗಾಗಿ ಅಶ್ವತ್ಥಾಮನ ಈ ಇಡೀ ಬದುಕಿದೆಯಲ್ಲ, ಅದರಲ್ಲಿ ಬಹಳ ದೊಡ್ಡ ಪಾಠ ಇದೆ ನಮಗೆ.
ಹ್ಮ್
ಅಂದರೆ ಕಲಿಬೇಕಾದ ಅಂಶಗಳು ತುಂಬ ಇವೆ ಅಂತ. ಇಡೀ ಬದುಕನ್ನು ಅಷ್ಟು ಚಂದವಾಗಿ ಕಟ್ಟಿಕೊಂಡು ಕೂಡ ಯಾವುದೋ ಒಂದು ಹಂತದಲ್ಲಿ ನಾವು ಲೋಕಕ್ಕೆ ದುಶ್ಮನ್ನಾಗ್ಬಿಡ್ಬೋದು, ಯಾವತ್ತೂ ನಮ್ಮನ್ನು ಬೇರೆ ತರಹದಲ್ಲೇ ಲೋಕ ನೋಡುವಂತೆ ಆಗಿಬಿಡಬಹುದು ಅನ್ನೋದು.
ಹೌದು.
ಮತ್ತು ಸ್ವಯಂ ನಿಯಂತ್ರಣವಿಲ್ಲದ ವ್ಯಕ್ತಿ ಅಂಥ ಅಸ್ತ್ರಗಳನ್ನೆಲ್ಲ ಬಳಸೋದಕ್ಕೆ ಹೋಗಬಾರದು ಅಂತ.
ಹ್ಮ್
ಸ್ವಯಂ ನಿಯಂತ್ರಣ ಅನ್ನೋದು ಬಹಳ ಮುಖ್ಯ ಅಂತ ಈ ಥರ ಸಾಕಷ್ಟು ಪಾಠಗಳನ್ನು.
ಹ್ಮ್
ಮತ್ತು ದ್ವೇಷ ಅನ್ನೋದನ್ನು ಎಲ್ಲೋ ಒಂದು ಹಂತದಲ್ಲಿ ಮುಕ್ತಾಯ ಮಾಡ್ಕೋಬೇಕು. ಅದನ್ನು ಮುಂದುವರಿಸ್ತಲೇ ಹೋದರೆ ಅದು ವಿನಾಶವೇ ಹೊರತು ಅದರಿಂದ ಅನುಕೂಲ ಇಲ್ಲ ಅನ್ನುವ ಈ ಎಲ್ಲ ಪಾಠಗಳು ನಮ್ಗೆ ಅಶ್ವತ್ಥಾಮನಲ್ಲಿ ಸಿಗತ್ತೆ.
ಹೌದು.
ಆ ಮಹಾಭಾರತದಲ್ಲೂ ಅವನ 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 ಕ್ರಿಯೆಗಳು, ಪ್ರಭಾವಗಳು ಬಹಳ ಇರೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಅವನು ಬೇಕಾದವನಾಗಿ ಇದ್ದ. ಮತ್ತು ಯುದ್ಧದಲ್ಲೂ ದುರ್ಯೋಧನನ ಪಕ್ಷಕ್ಕೆ ಅವನು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟವ. ಮತ್ತು ಈ ಎಲ್ಲ ಕಾರಣಗಳಿಂದ ಅಶ್ವತ್ಥಾಮ ಮಹಾಭಾರತದಲ್ಲಿ ಬಹಳ ಮುಖ್ಯ ಅಂತ ಅನ್ನಿಸ್ತಾನೆ.
ಓಕೆ. ಸೊ ಅದು ಅಶ್ವತ್ಥಾಮನ ಕ್ಯಾರೆಕ್ಟ್ರು ಅಂತ ನಾವು ಇವಾಗ ಇಟ್ಕೊಳ್ಳೋದಾದರೆ, ಒಂದು ನೀವು ಹೇಳಿದಾಗೆ ಅವನ ಪಾಸಿಟಿವ್ ಗುಣಗಳು ತುಂಬ ಇದ್ದಾವೆ.
ಹೌದು,
ಅಂತಿಮ ದಿನಗಳಲ್ಲಿ ಮಾತ್ರ ಅವನು ಸ್ವಲ್ಪ ನೆಗೆಟಿವ್ ಗುಣಗಳನ್ನು ಅಥವಾ ಋಣಾತ್ಮಕ ಗುಣಗಳನ್ನು ಅಳವಡಿಸ್ಕೊಂಡ ಅಂಥೇಳಿ. ಸೊ ನಾವು ಆರಂಭದ ಜೀವನದಿಂದ ಕೊನೆಯವರೆಗೂ ಬಹಳ ಸದ್ಗುಣರಾಗಿ ಇದ್ದು ಕೊನೆಯಲ್ಲಿ ಏನೋ ಒಂದು ಸಣ್ಣ ತಪ್ಪು ನಮ್ಮನ್ನ, ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅನ್ನೋದಕ್ಕೆ ಅಶ್ವತ್ಥಾಮ ಒಂದು ಬೆಸ್ಟ್ ಎಕ್ಸಾಂಪಲ್ಲು.
ಎರಡು ಕಾರಣಗಳೇನೆಂದರೆ ಆಸೆ ಮತ್ತು ಆಘಾತ ಎರಡೂ ನಮ್ಮನ್ನು ವಿಚಲಿತರನ್ನಾಗ್ಸತ್ತೆ.
ಹಾ ಹ್ಮ್
ಏನೋ ಬೇಕು ಬೇಕು ಅಂತ ಅನ್ಸತ್ತೆ, ನಾವು ನಮ್ಮ ವ್ಯಕ್ತಿತ್ವ ಅಲ್ಲದ್ದನ್ನು ಮಾಡೋದಕ್ಕೆ ಹೊರಟು ಇನ್ನೇನೋ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಉದಾಹರಣೆಗೆ ದುರ್ಯೋಧನ. ಇನ್ನೊಂದು ಆಘಾತ ಅಶ್ವತ್ಥಾಮನಿಗಾಗಿದ್ದೇನು ಅಂದರೆ ಆಘಾತ, ತಂದೆಯ ಸಾವು ಅನ್ನೋದು ಅವನನ್ನು ಹಾಗೆ ಮಾಡ್ತು, ಕದಡ್ತು ಅವನನ್ನು.
ಹ್ಮ್
ಆದರೆ ಆ ಹೊತ್ತಿನಲ್ಲಿ ಈಗ ಬೇರೆ ಎಲ್ಲ ಸಮಯದಲ್ಲಿ ಭಾಳ ಸಮಾಧಾನವಾಗಿರ್ತೀವಿ, ಸಿಟ್ಟು ಬರ್ಸಿದ್ರೆ ಮಾತ್ರ ಅಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ.
ಹಾ
ನಾವು ಸಮಾಧಾನ ತಂದುಕೊಳ್ಬೇಕಾಗಿದ್ದು ಎದುರಿನಲ್ಲಿದ್ದವನು ಸಿಟ್ಟು ತರಿಸ್ತಾನಲ್ಲ, ಆಗ ನಮಗೆ ಶಾಂತವಾಗಿರೋಕೆ ಬರಬೇಕು.
ಆಗ
ಸಿಟ್ಟು ಬರುವ ವಾತಾವರಣವೇ ಇಲ್ಲದಿದ್ದಾಗ ಭಾಳ ನಗ್ತಾ ನಗ್ತಾ ಇದ್ದು ನಾವು ಭಾಳ ಪ್ರಶಾಂತವಾದ ಮನಸ್ಥಿತಿಯವರು ಅಂತ ಅಲ್ಲ.
ಅಲ್ಲ,
ಇಲ್ಲಿ ಅಶ್ವತ್ಥಾಮನಲ್ಲಿ ಕಂಡಿದ್ದದು ಆಘಾತ ಆದಾಗ ಸಹಿಸಿಕೊಳ್ಳಬೇಕಿತ್ತು, ಅದಾಗಲಿಲ್ಲ,
ಹೌದು, ಕೋಪದಲ್ಲಿ ಮೂಗು ಕುಯ್ಕೊಂಡ್ರು ಅಂದ ಹಾಗೆ ಆಯಿತು.
ಮೂಕೊಯ್ಕೊಂಡಾಗ ಆಯ್ತು ಅದು.
ಸೊ ಇದನ್ನು ನಾವು ಅದೇ ಅಳವಡಿಸ್ಕೊಬೋದು. ನಮಗೂ ಕೋಪ ಬಂದ ತಕ್ಷಣ ಸಡನ್ನಾಗಿ ಏನೋ ಮಾತಾಡ್ತೀವಿ, ಇನ್ನೇನೋ ಬೈತೀವಿ, ಮಕ್ಕಳಿಗೆ ಆದರೆ ಎರಡು ಏಟು ಹೊಡೆದ್ಬಿಡ್ತೀವಿ. ಬಟ್ ಅದು ಯಾವ ರೀತಿಯಲ್ಲಿ ಅದು ಎಫೆಕ್ಟ್ ಆಗುತ್ತೆ, ಪರಿಣಾಮ ಬೀರುತ್ತೆ ಅನ್ನೋದನ್ನು ಒಂದು ಕ್ಷಣ ತಾಳ್ಮೆ ತಗೊಂಡು ಯೋಚಿಸಬಹುದು. ಆ ತಾಳ್ಮೆ ತಗೊಳ್ಳೋದು ಹೇಗೆ ಅನ್ನೋದೇ ಎಲ್ಲರಿಗೂ ದೊಡ್ಡ ಪ್ರಶ್ನೆ. ಹೇಳ್ತೀರಾ, ಎಲ್ಲರೂ ಅದನ್ನೇ ಹೇಳ್ತೀರಾ, ಏನು ಸಿಟ್ಟು ಬಂದರೆ ತಾಳ್ಮೆ ತಗೋ, ತಾಳ್ಮೆ ತಗೋ. ಆ ತಾಳ್ಮೆ ತಗೊಳ್ಳೋದು ಹೇಗೆ ಅನ್ನೋದು.
ಎಲ್ಲಿ ಸಿಗತ್ತೆ ಅಂತ ತಗೊಳಕ್ಕೆ.
ಹೌದು, ಹೇಗೆ ಅದನ್ನು ಅಳವಡಿಸ್ಕೊಳ್ಳೋದು ಅಂತ ಹೇಳ್ತೀವಿ. 1ರಿಂದ 10ರವರೆಗೆ ಕೌಂಟ್ ಮಾಡು ಅಂತ. ಅದೆಲ್ಲ ಆ ಕ್ಷಣಕ್ಕೆ ನೆನಪಾಗೋದು ಇಲ್ಲಲ್ಲ ನಮಗೆ ಅನ್ನೋದು ಸಮಸ್ಯೆ. ಬಟ್ ಕೀಪ್ ಪ್ರಾಕ್ಟೀಸ್ ಅನ್ನೋದನ್ನು ಹೇಳ್ಬೋದು ಅಷ್ಟೇ. ಸೊ ನಿಮಗೆ ಈ ಸಂಚಿಕೆ ಬಗ್ಗೆ ಏನು ಅನಿಸ್ತು, ಅಶ್ವತ್ಥಾಮನ ಯಾವ ಗುಣ ನಿಮಗೆ ಇಷ್ಟ ಆಯಿತು, ನಿಮ್ಮಲ್ಲಿ ಅವನ ಯಾವ ಗುಣ ಇದೆ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ತೆ.